ಇನ್ನೊಬ್ಬ ಯಾರು ರಾಧಿಕಾ ಮನೋಹರ ಯಾರ್ರಿ ಹ ನೋಡಿ ನಿಂಬಾ ಬರ್ತಾ ಇದೆ ಮಧ್ಯಪ್ರದೇಶದಲ್ಲಿ ಒಂದು ಶಿವಪುರಿ ಡಿಸ್ಟ್ರಿಕ್ಟ್ ಅಂತ ಇದೆ ಶಿವಪುರಿ ಡಿಸ್ಟ್ರಿಕ್ಟ್ ಅಲ್ಲಿ ನಿಮ್ಗೆ ಹೆಂಡತಿಯರ್ನ ಬಾಡಿಗೆ ಕೊಡ್ತಾರೆ ಒಂದ್ ತಿಂಗಳಿಂದ ಒಂದ್ ವರ್ಷ ತನಕ ಬಹುಶಃ ಇವ್ರದು ಸಂತಾನ ಕುಮಾರಸ್ವಾಮಿ ಅವ್ರದ್ದು ಅಲ್ಲಿದೆ ಅಂತ ಕಾಣುತ್ತೆ ನೀನು ದೇವೇಗೌಡರಿಗೆ ಸರಿಯಾಗಿ ಹುಟ್ಟಿದ್ರೆ ಕುಮಾರಸ್ವಾಮಿ ಈ ಪ್ರಜ್ವಲ್ ರೇವಣ್ಣ ಸರಿ ಮಾಡಪ್ಪ ಇನ್ನೊಬ್ಬ ಯಾರು ರಾಧಿಕಾ ಮನೋಹರ ಯಾರ್ರೀ ಹ ನೋಡಿ ನಿಂಬಾಯೇ ಬರ್ತಾ ಇಂತರೇ ಸೇರಿದ್ರು ಅಂತರ್ಗಟ್ಟೆ ಜಾತಿಗೆ ಅಂತ ಇಬ್ಬರು ಅಯೋಗ್ಯರು ಸೇರಿ ಇವತ್ತು ನ್ಯಾಯಪೂರ್ವ ಹೋರಾಟ ಮಾಡಿಕೊಟ್ಟಿದ್ದಾರೆ ಇವ್ರದೇ ಅಲ್ಲಿ ಒಂದ್ ಹೆಣ್ಮಗಳು ಹೇಳ್ತಾಳೆ ಅಪ್ಪ ಉಜ್ವಲ ಭಾಗ್ಯ ನಾನು ಕರ್ಕೊಂಡು ಹೋದ್ರು ಅಲ್ಲಿ ಹೋಗಿ ಪ್ರಜ್ವಲ ಭಾಗ್ಯ ಕೊಟ್ಟರು ಅಂತ ಅವ್ರ ಕುಟುಂಬಕ್ಕೆ ಸೇರಿದವ್ರಿಗೂ ಇನ್ನೊಬ್ಬ ಏನು ಅಂತಾನೂ ತಮಗೆ ಗೊತ್ತಿದೆ ಇವ್ರು ನ್ಯಾಯ ಹೇಳ್ತಾರೆ ಅಂದ್ರೆ ಏನ್ರಿ ಈ ದೇಶದಲ್ಲಿ ಏನಾದ್ರು ಸತ್ಯಕ್ಕೆ ಏನಾರು ಬೆಲೆ ಇದೆಯಾ ಯಾರು ಸತ್ಯ ಹೇಳ್ಬೇಕು ಮಂತ್ರ ಯಾರು ಹೇಳಬೇಕು ದಂಡ ಕುಡ್ಕೋಣ ಹೇಳೋಕಾಗ್ತೇನ್ರಿ ಮಂತ್ರನ ಅದಕ್ಕೋಸ್ಕರ ಸಾಧನೆ ಮಾಡೋದಂತ ತಪಸ್ ಮಾಡೋದ್ ಹೇಳ್ಬೇಕು ಅವತ್ತು ಈ ಅಯೋಗ್ಯರೆಲ್ಲ ಇವತ್ತು ನೀ ರಾಜಕಾರಣದ ಮೌಲ್ಯದ ಬಗ್ಗೆ ನೀತಿ ಬಗ್ಗೆ ಮಾತಾಡ್ತಾರೆ ಇವತ್ತು ನಾನು ಗೂಗಲ್ ಅಲ್ಲಿ ನೋಡಿದೆ ಬೆಳಿಗ್ಗೆ ಮಧ್ಯಪ್ರದೇಶದಲ್ಲಿ ಒಂದು ಶಿವಪುರಿ ಡಿಸ್ಟಿಕ್ಟ್ ಅಂತ ಇದೆ ಶಿವಪುರಿ ಡಿಸ್ಟಿಕ್ಟ್ ಅಲ್ಲಿ ನಿಮ್ಗೆ ಹೆಂಡತಿ ಬಾಡಿಗೆ ಕೊಡ್ತಾರೆ ಒಂದ್ ತಿಂಗಳಿಂದ ಒಂದ್ ವರ್ಷ ತನಕ ಬಹುಶಃ ಇವ್ರದು ಸಂತಾನ ಕುಮಾರಸ್ವಾಮಿ ಅವ್ರದ್ದು ಅಲ್ಲಿದೆ ಅಂತ ಕಾಣುತ್ತೆ ಇವ್ರಿಗೆ ಒಂದ್ ಸ್ವಲ್ಪ ದಿವಸ ಸೇರಿ ಬಾಡಿಗೆ ಬರ್ತಾರೆ ಇನ್ನೊಂದ್ ಸ್ವಲ್ಪ ದಿವಸ ಬಿಜೆಪಿಯಲ್ಲಿ ಬಾಡಿಗೆ ಬರ್ತಾರೆ ಇನ್ನತ್ರ ಏನಾರು ಕರೆದು ಇವರಿಗೆ ಏನು ಬಾಡಿಗೆ ಕೊಟ್ಟರು ಆಯ್ತು ಅಷ್ಟೇ ಯಾವ್ದು ಬೇಕಾದ್ರೂ ಹೆಂಡತಿ ಆಗ್ತಾರೆ ಇವರು ಆ ಸಂಸ್ಕೃತಿ ಇರ್ತಕ್ಕಂಥ ಕುಮಾರಸ್ವಾಮಿ ಒಂದು ಕಾಂಗ್ರೆಸ್ ಅಲ್ಲಿ ಇತ್ತು ಸಿದ್ದರಾಮಯ್ಯನ ಪುರ ಮಾತಾಡ್ತು ಇವತ್ತು ಯಡಿಯೂರಪ್ಪನ ಪುರ ಮಾತಾಡ್ಲಿಕ್ಕೆ ಭಾಷಣ ಮಾಡಿಕೊಳ್ತಿದ್ದಾರೆ ನಾಳೆ ಇನ್ಯಾರ ಪರ ಇರ್ತಾರೆ ಅಂತ ಗೊತ್ತಿಲ್ಲ ಇವ್ರನ್ನೆಲ್ಲ ನಂಬ್ಕೊಂಡು ಬಂಡಿಗೆ ಹೋಗ್ಬೇಡಿ ಅಂತ ಹಿಂದೆ ಹೇಳಿದ್ದಾರೆ ನಾಯಿ ಹಚ್ಕೊಂಡು ಏನೋ ಮಾಡ್ಬೇಡ ಅಂತ ಹೇಳಿ ಅಂತ ಆತರ ಸಂಸ್ಕೃತಿ ಸೇರಿರ್ತಕ್ಕಂಥ ಈ ಕುಮಾರಸ್ವಾಮಿ ಮೊದ್ಲೇನಾದ್ರೂ ಈ ದೇಶದಲ್ಲಿ ಸರಿ ನೀನು ದೇವೇಗೌಡರಿಗೆ ಸರಿಯಾಗಿ ಹುಟ್ಟಿದ್ರೆ ಕುಮಾರಸ್ವಾಮಿ ಈ ಪ್ರಜ್ವಲ್ ರೇವಣ್ಣ ಸರಿ ಮಾಡಪ್ಪ ನಿಮ್ ಮನೆ ಸರಿ ಮಾಡಿ ಆಮೇಲೆ ಬಂದು ನಮ್ಗೆಲ್ಲ ಬುದ್ಧಿ ಹೇಳ್ರ ನಾವೇನ್ ತಪ್ಪು ಮಾಡಿದ್ವಿ ಅಂತೇಳಿ ಅಂತೇಳಿ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ